ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವೊಂದು ಜಿಲ್ಲೆ, ಯಾವೊಂದು ತಾಲೂಕಿಗೆ ಮತ್ತು ಯಾವೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಮತ್ತು ಇದಕ್ಕೆ ಡಾಕ್ಯುಮೆಂಟ್ ಏನು ಬೇಕು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಕೊನೆಯ ದಿನಾಂಕ ಏನು, ಎಷ್ಟು ಫೀಸ್ ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಯಾವೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮ ಒನ್ ಕೇಂದ್ರ ಇರುವುದಿಲ್ಲೋ ಆ ಒಂದು ಪಂಚಾಯತಿ ವ್ಯಾಪ್ತಿಗೆ ಈ ಒಂದು ಗ್ರಾಮ ಒನ್ ಫ್ರಾಂಚೈಸಿಯನ್ನು ಓಪನ್ ಮಾಡೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸುವ ಒಂದು ಕೊನೆಯ ದಿನಾಂಕ ಮೊದಲಿಗೆ ನಿಮಗೆ ಹೇಳ್ಬಿಡ್ತೀನಿ. ನವೆಂಬರ್ 1ರಿಂದ ಅರ್ಜಿ ಪ್ರಾರಂಭ ಆಗಿದೆ. 15ರವರೆಗೂ, ಅಂದರೆ ನವೆಂಬರ್ 15ರವರೆಗೂ ನೀವು ಸಂಜೆ 6 ಗಂಟೆವರೆಗೂ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಈ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ನಾನು ಕ್ಲಿಕ್ ಮಾಡಿಕೊಂಡು ಗ್ರಾಮವನ್ಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು ಅಂತ ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕೋಬೋದು ನೀವು ಕೂಡ. ಕೇವಲ 100 ರೂಪಾಯಿ ಅರ್ಜಿ ಸಲ್ಲಿಸುವ ಒಂದು ಶುಲ್ಕ ಬಂದು 100 ರೂಪಾಯಿ ಇದೆ. ಈ ಒಂದು 100 ರೂಪಾಯಲ್ಲಿ ನೀವು ಅಪ್ಲಿಕೇಶನ್ ಹಾಕೋಬೋದು. ಆನ್ಲೈನ್ ಪೇಮೆಂಟ್ 100 ರೂಪಾಯಿ ಮಾತ್ರ ಇಟ್ಟಿರ್ತಾರೆ. ಅರ್ಜಿ ಸಲ್ಲಿಸುವ ಒಂದು ವೆಬ್ಸೈಟ್ ಬಂದು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಕೊಟ್ಟಿದ್ದಾರೆ. ಇದೇ ಒಂದು ವೆಬ್ಸೈಟ್ ಮುಖಾಂತರ ಅರ್ಜಿ ಸಲ್ಲಿಸ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲಿ ಕಾಣ್ತಾ ಇರುವಂಥ ಮೊಬೈಲ್ ನಂಬರ್ಗೆ ಮಾಹಿತಿ ಪಡ್ಕೋಬೋದು. ಮತ್ತು ಇಮೇಲ್ ಐಡಿ ಕೂಡ ಕೊಟ್ಟಿದ್ದಾರೆ. ಇಮೇಲ್ ಐಡಿಗೆ ಮೇಲ್ ಮಾಡಿ ಮುಖಾಂತರ ನೀವು ಮಾಹಿತಿಯನ್ನು ಪಡ್ಕೋಬೋದಾಗಿರುತ್ತೆ. ಬನ್ನಿ, ಇವಾಗ ಯಾವ ಒಂದು ಜಿಲ್ಲೆಗೆ, ಯಾವ ಒಂದು ತಾಲೂಕಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ನೋಡೋಣ. ಮೊದಲನೇದಾಗಿ ವೆಬ್ಸೈಟಿಗೆ ಹೋಗಿ ನಾವು ಚೆಕ್ ಮಾಡಬೇಕು ಅಂತ ಇದ್ದೀನಿ. ಅಧಿಕೃತವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೊದಲನೇದಾಗಿ ಚಾಮರಾಜನಗರ ಜಿಲ್ಲೆಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಗುಂಡ್ಲುಪೇಟೆ ತಾಲೂಕು. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಪಂಚಾಯತ್ ಯಾವುದು ಬರುತ್ತಪ್ಪ ಅಂದರೆ ನಿಟ್ರೆ ಅಂತಿದೆ. ಈ ಒಂದು ನಿಟ್ರೆ ಪಂಚಾಯತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳ್ಬೋದು. ಯಾರೆಲ್ಲ ಒಂದು ಚಾಮರಾಜನಗರ ಜಿಲ್ಲೆಯವರು ಮತ್ತು ಗುಂಡ್ಲುಪೇಟೆ ತಾಲೂಕಿನವರು ಇದ್ದೀರಾ ಅಂಥವರು ಈ ಒಂದು ಗ್ರಾಮ ಪಂಚಾಯತ್ ನಿಟ್ರೆ ಒಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಇರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇವಾಗ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ತಾಲೂಕು, ಕೊಪ್ಪ ತಾಲೂಕು, ನರಸಿಂಹರಾಜಪುರ ತಾಲೂಕು, ಇವಿಷ್ಟು ತಾಲೂಕುಗಳಿಗೆ ಗ್ರಾಮವನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದರಲ್ಲಿ ಒಂದನೇದಾಗಿ ಅಜ್ಜಂಪುರ ಒಂದು ಗ್ರಾಮ ಪಂಚಾಯತಿಗೆ ಬರುವಂಥ ಊರು ನೋಡಿ. ಅಜ್ಜಂಪುರ ತಾಲೂಕಿಗೆ ಬರುವಂಥದ್ದು ಚಿಕ್ಕ ನವಣಗಲ ಅಂತ ಕೊಟ್ಟಿದ್ದಾರೆ. ಈ ಒಂದು ಚಿಕ್ಕ ನವಂಗಲ್ಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಹಳ್ಳಿಗಳಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಚಿಕ್ಕಮಗಳೂರು ತಾಲೂಕಿನಲ್ಲಿ ಮತ್ತೊಂದು ಗ್ರಾಮ ಪಂಚಾಯತ್ ಯಾವುದಪ್ಪ ಅಂದರೆ ನೋಡಿ, ಆವೂತಿ ಮತ್ತು ಹೂವಿಗೆರೆ ಅಂತ ಕೊಟ್ಟಿದ್ದಾರೆ. ಹೂವಿಗೆರೆ ಪಂಚಾಯಿತಿ, ಮೇಲಿನ ಹೂವಿನತ್ತಿ ಅಂತಿದ್ದಾರೆ, ಮೇಲಿನ ಉಳುವಟ್ಟಿ. ಈ ಒಂದು ಮೂರು ಪಂಚಾಯಿತಿಗಳಿಗೆ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಕೊಪ್ಪ ತಾಲೂಕು, ಕೊಪ್ಪ ತಾಲೂಕಿನಲ್ಲಿ ಅಗಲಗಡ ಅಂತ ಕೊಟ್ಟಿದ್ದಾರೆ. ಈ ಒಂದು ಅಗಲಗಂಡಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ನರಸಿಂಹರಾಜಪುರ ತಾಲೂಕು, ಇದರಲ್ಲಿ ಅಡುವಳ್ಳಿ ಪಂಚಾಯಿತು ಮತ್ತು ಕಾನೂರು ಪಂಚಾಯಿತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರವನ್ನು ಅರ್ಜಿ ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಶೃಂಗೇರಿ ತಾಲೂಕಿಗೆ ಇದರಲ್ಲಿ ದರೆಕೊಪ್ಪ ಗ್ರಾಮ ಪಂಚಾಯಿತಿ, ಕೆರೆ ಪಂಚಾಯಿತಿ, ನೆಮ್ಮೂರು ಅಂತ ಪಂಚಾಯತಿ ಇದೆ. ಈ ಒಂದು ನೆಮ್ಮೂರು ಪಂಚಾಯತಿ, ಈ ಒಟ್ಟು ಮೂರು ಪಂಚಾಯತಿಗಳಿಗೆ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಷ್ಟು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಗೆ ಒಳಪಡುವಂಥ ತಾಲೂಕಿನಲ್ಲಿರುವ ಪಂಚಾಯತಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಇವಾಗ ಚಿಕ್ಕಮಗಳೂರು ಆಯಿತು, ಹಾಸನ ಜಿಲ್ಲೆಗೆ ನೋಡೋಣ. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿಗೆ, ಅದರಲ್ಲಿ ಸಕಲೇಶ್ಪುರದಲ್ಲಿ ನೋಡಿ ಕಯಮ್ಮನಹಳ್ಳಿ ಅಂತಿದೆ. ಕಯಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಗ್ರಾಮವನ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಕಲೇಶ್ಪುರ ಒಂದೇ ಇದೆ ಹಾಸನ ಜಿಲ್ಲೆಯಲ್ಲಿ. ಅದೇ ರೀತಿಯಾಗಿ ನಮ್ಮ ಕಲಬುರಗಿ ನೋಡೋಣ. ನಮ್ಮ ಗುಲ್ಬರ್ಗ ಡಿಸ್ಟಿಕ್ನಲ್ಲಿ ಅಫ್ಜಲ್ಪುರ್ಗೆ ಅರ್ಜಿ ತಾಲೂಕು, ಅಫ್ಜಲ್ಪುರ್ ತಾಲೂಕಿನಲ್ಲಿ ಬಂಕಲಗ ಅಂತಿದೆ. ಬಂಕಲ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಆಳಂದ್ ತಾಲೂಕಿನಲ್ಲಿ ಕೂಡ ಅವೈಲೇಬಲ್ ಇದೆ. ಆಳಂದ್ ತಾಲೂಕಿನಲ್ಲಿ ದನ್ನೂರು, ಕೇರಿ, ಅಂಬಲಗ, ಕೋರಳ್ಳಿ, ತಡಕಲ್ ಅಂತಿದೆ. ಇವು ನಾಲ್ಕು ಪಂಚಾಯತಿಗೆ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ಜೇವರ್ಗಿ ತಾಲೂಕು ನೋಡೋಣ. ನೋಡಿ, ಇವಾಗ ಆಳಂದಾಯಿತು, ಚಿತ್ತಾಪುರ ನೋಡೋಣ. ಚಿತ್ತಾಪುರದಲ್ಲಿ ಬಾಗೋಡಿ ಗ್ರಾಮ ಪಂಚಾಯತು, ಭೀಮನಹಳ್ಳಿ ಪಂಚಾಯಿತಿ, ಕಮರ್ವಾಡಿ ಪಂಚಾಯಿತಿ, ಮಾಡಬೋಳು, ಪೇಟ್ ಸಿರೂರು, ಇಷ್ಟು ಪಂಚಾಯತಿಗೆ ಈ ಒಂದು ಚಿತ್ತಾಪುರ ತಾಲೂಕಿಗೆ ಬರುವಂಥ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಜೇವರ್ಗಿ ತಾಲೂಕು ನೋಡೋಣ. ಜೇವರ್ಗಿ ತಾಲೂಕಿನಲ್ಲಿ 600 ಅಂತಿದೆ. 600 ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಂದು ಗ್ರಾಮ ಒನ್ ಕೇಂದ್ರ ಅರ್ಜಿ ಆಹ್ವಾನಿಸಲಾಗಿದೆ. ಅದೇ ರೀತಿಯಾಗಿ ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ ನೋಡಿ, ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್, ಗುಲ್ಬರ್ಗ ತಾಲೂಕಿನಾಗೆ ಯಾವ ಒಂದು ಪಂಚಾಯತಿಗೆ ಬರುತ್ತಪ್ಪ ನೋಡಿ, ಇದು ಗುಲ್ಬರ್ಗ ರೂರಲ್ ಅಂತ ಏನು ಕರಿತೀವಲ್ಲ, ಸರಡಗಿ ಬಿ ಅಂತಿದೆ ಊರು. ಸರಡಗಿ ಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ.
ಅದೇ ರೀತಿಯಾಗಿ ಕಾಳಗಿ ತಾಲೂಕು, ಕಾಳಗಿ ತಾಲೂಕಿನಲ್ಲಿ ಬೇಡ್ಸೂರು ಅಂತಿದೆ. ಬೇಡ್ಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾಕಂದರೆ ಭಾಳಷ್ಟು ಊರುಗಳಿದ್ದಾವೆ, ಹಾಗಾಗಿ ನಾನು ತುಂಬ ಸ್ಪೀಡಾಗಿ ಹೇಳ್ತಾ ಇದ್ದೇನೆ, ಬೇಗ ಬೇಗ ಹೇಳ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವುಗಳು ಕಮಲಾಪುರ ತಾಲೂಕಿದೆ. ಕಮಲಾಪುರ ತಾಲೂಕಿನಲ್ಲಿ ಬರುವಂಥ ಪಂಚಾಯತಿಗಳು ನೋಡಿ, ಶ್ರೀಚಂದ್ ಅಂತಿದೆ. ಶ್ರೀಚಂದ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ ಒಂದು ಪಂಚಾಯತಿಗೆ ಬರುವಂಥ ಹಳ್ಳಿಗಳೇನಿದಾವಲ್ಲ, ಗ್ರಾಮಗಳಿಗೆ ಕೂಡ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸೇಡಂ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೇಡಂನಲ್ಲಿ ಬರುವಂಥ ಚಂದಾಪುರ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಗ್ರಾಮ ಒನ್ ಕೇಂದ್ರ ಅರ್ಜಿಯನ್ನು ಹಾಕ್ಬೋದು ನೀವು. ಅದೇ ರೀತಿಯಾಗಿ ಯಡ್ರಾಮಿ, ಯಡ್ರಾಮಿ ತಾಲೂಕಿನವ್ರು ಯಾರಾದರೂ ಇದ್ದರೆ ಈ ಒಂದು ಅರಳಗುಂಡಿಗಿ ಪಂಚಾಯತಿಗೆ ಮತ್ತು ಕಡ್ಕೋಳ ಪಂಚಾಯತಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇವಿಷ್ಟು ಈ ಒಂದು ಗುಲ್ಬರ್ಗ ಜಿಲ್ಲೆ ತಾಲೂಕಿಗೆ ಒಳಪಡುವಂಥ ಗ್ರಾಮ ಪಂಚಾಯತ್ ವ್ಯಾಪ್ತಿ ಆಗಿರ್ಬೋದು. ಇವಾಗ ಕೊಡಗು ಡಿಸ್ಟಿಕ್ಕು. ಕೊಡಗು ಡಿಸ್ಟಿಕ್ನಲ್ಲಿ ಮಡಿಕೇರಿ ತಾಲೂಕಿದೆ, ಪೊನ್ನಂಪೇಟೆ ಇದೆ, ಸೋಮವಾರಪೇಟೆ ಇದೆ, ವಿರಾಜಪೇಟೆ ಇದೆ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಮಡಿಕೇರಿ ತಾಲೂಕಿನಲ್ಲಿ ನೋಡಿ, ಅಕತ್ತೂರು ಅಂತಿದೆ. ಅಕತ್ತೂರು ಪಂಚಾಯತ್ಗೆ ಕಾಲ್ಫಾರ್ಮ್ ಆಗಿದೆ ಗ್ರಾಮ ಒನ್ ಕೇಂದ್ರ. ಕರಿಕೆ ಪಂಚಾಯತಿಗೆ ಈ ಒಂದು ಕಾಲ್ಫಾರ್ಮ್ ಆಗಿದೆ. ಇವು ಮಡಿಕೇರಿಯಲ್ಲಿ ಬರುವಂಥ ಪಂಚಾಯತಿಗಳು. ಅದೇ ರೀತಿಯಾಗಿ ಇವಾಗ ಪೊನ್ನಂಪೇಟ, ಪೊನ್ನಂಪೇಟೆ ತಾಲೂಕು ಬಿ ಶೆಟ್ಟಿಗೇರಿ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಬಳ್ಳೆಮಂಡೂರು ಅಂತಿದೆ, ಆ ಒಂದು ಪಂಚಾಯತಿ ಕೂಡ ಅರ್ಜಿ ಆಹ್ವಾನ ಆಗಿದೆ. ದೇವರಪುರ ಪಂಚಾಯತಿಗೆ ಕೂಡ ಅರ್ಜಿ ಆಹ್ವಾನ ಆಗಿದೆ. ಕೆ ಬಡಗ ಅಂತಿದೆ, ಕೆ ಬಡಗ ಒಂದು ಪಂಚಾಯತಿಗೆ ಕೂಡ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಲ್ಕೇರಿ ಪಂಚಾಯತಿ ಕೂಡ ಅರ್ಜಿ ಆಹ್ವಾನಿಸಲಾಗಿದೆ. ನಿಟ್ಟೂರು ಪಂಚಾಯತಿಗೆ ಆಗಿದೆ. ಪೊನ್ನಂಪೇಟೆಗೂ ಕೂಡ ಅರ್ಜಿ ಆಹ್ವಾನ ಆಗಿದೆ. ಟಿ ಶೆಟ್ಟಿಗೇರಿ ಪಂಚಾಯತಿ ಕೂಡ ಅರ್ಜಿ ಆಹ್ವಾನ ಆಗಿದೆ. ಇವಿಷ್ಟು ಪೊನ್ನಂಪೇಟೆಗೆ ಬರುವಂಥ ಪಂಚಾಯತಿಗಳು. ಇವಾಗ ಸೋಮವಾರಪೇಟೆ ನೋಡೋಣ. ಸೋಮವಾರಪೇಟೆಯಲ್ಲಿ ಬರುವಂಥ ಪಂಚಾಯತಿ ಒಂದೇ ಗರ್ವಾಲೆ ಅಂತಿದೆ. ಗರ್ವಾಲೆ ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅಲ್ಲಿ ಮಾತ್ರ ಅವರು ಅರ್ಜಿಯನ್ನು ಆಹ್ವಾನಿಸಲಾಗಿರುತ್ತೆ. ಈಗ ವಿರಾಜಪೇಟೆ ನೋಡೋಣ. ವಿರಾಜಪೇಟೆಯಲ್ಲಿ ಬರುವಂಥ ಗ್ರಾಮ ಪಂಚಾಯತಿಗಳು ಅಂದರೆ ಅಮ್ಮಾಟಿ ಅಂತಿದೆ. ಅಮ್ಮಾಟಿ ಪಂಚಾಯತಿಗೆ ಅರ್ಜಿ ಆಹ್ವಾನ ಆಗಿದೆ. ಕಡನೂರು ಅಂತಿದೆ. ಕಡನೂರು ಗ್ರಾಮ ಪಂಚಾಯತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ನಾನು ಹೇಳ್ತಾ ಹೋಗಿರುವಂಥ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯತ್ ವ್ಯಾಪ್ತಿ ನೀವು ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ದರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇವಿಷ್ಟು ಕೊಡಗು ಜಿಲ್ಲೆಗೆ, ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಅರ್ಜಿ ಆಹ್ವಾನ ಆಗಿದೆ. ಇವಾಗ ಮಂಡ್ಯ ನೋಡೋಣ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅಬಲವಾಡಿ ಅಂತಿದೆ. ಅಬಲವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅಬಲವಾಡಿಯವರು ಯಾರಾದರೂ ಇದ್ದರೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಉಡುಪಿ ಡಿಸ್ಟಿಕ್ಕು, ಕೊನೆಯದಾಗಿ ಉಡುಪಿ ಡಿಸ್ಟಿಕ್ಕು ಕಾರ್ಕಳ ತಾಲೂಕು ಕಾರ್ಕಳ ತಾಲೂಕಿನಲ್ಲಿ ಸಿರ್ಲಾಲು ಅಂತಿದೆ, ಸಿರ್ಲಾಲು ಅಥವಾ ಸಿರ್ಲಲ್ಲು ಈ ಒಂದು ಪಂಚಾಯತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರಾದರೂ ಈ ಒಂದು ಕಾರ್ಕಳ ತಾಲೂಕಿನವರಿದ್ದರೆ ಇದಕ್ಕೆ ಈ ಒಂದು ಪಂಚಾಯತಿಗೆ ವ್ಯಾಪ್ತಿಯಲ್ಲಿ ಬರುವಂಥ ಜನರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇವಾಗ ಇದಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ ಏನಂತ ಇವಾಗ ತೋರಿಸ್ತಾ ಹೋಗ್ತೀನಿ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಬೇಕಾಗುವಂಥ document, required documents, PAN card ಬೇಕೇ ಬೇಕು. ಪ್ಯಾನ್ ಕಾರ್ಡ್ ಇಲ್ಲಾಂದರೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ Aadhaar card, PAN card, Aadhaar card ಇವೆರಡು ಮ್ಯಾಂಡೇಟರಿ ಬೇಕೇ ಬೇಕು. ಅದೇ ರೀತಿಯಾಗಿ ಕ್ಯಾನ್ಸಲ್ ಚೆಕ್ ಅಂತ ಕೊಟ್ಟಿದ್ದಾರೆ ಅಥವಾ ಬ್ಯಾಂಕ್ ಪಾಸ್ಬುಕ್ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಪಾಸ್ಬುಕ್ ಇದ್ದರೂ ಕೂಡ ಓಕೆ, ನಡೆಯುತ್ತೆ. ಬ್ಯಾಂಕ್ ಪಾಸ್ಬುಕ್ ಇಲ್ಲ ನಮ್ಮ ಹತ್ರ ಸದ್ಯಕ್ಕೆ ಅಂದರೆ ಚೆಕ್ ಇರೋದು ನಡೆಯುತ್ತೆ. ಯಾವುದೇ bank, any cheque, any bank cheque, ಇಂಥದ್ದೇ ಅಂತ ಇಲ್ಲ, ಯಾವುದೇ ಒಂದು ಬ್ಯಾಂಕಿನ ಚೆಕ್ ಆಗಿದ್ರು ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಅಂಗಡಿ ಫೋಟೋ ಕೂಡ ಬೇಕಾಗುತ್ತೆ. ಆಲ್ರೆಡಿ ನೀವು ಒಂದು ಅಂಗಡಿ ನಿಮ್ಮ ಸ್ವಂತ ಇರ್ಬೋದು ಅಥವಾ ಬಾಡಿಗೆ ಇರ್ಬೋದು, ಅದರ ಒಂದು ಫೋಟೋ ಬೇಕಾಗಿ. ಇನ್ಸೈಡು ಔಟ್ಸೈಡ್ ಅಂತ ಕೊಟ್ಟಿದ್ದಾರೆ ನೋಡಿ. ಇನ್ಸೈಡ್ ಔಟ್ಸೈಡ್ ಯಾವುದಾದ್ರೂ ಒಂದು ಹೊರಗಿನ ಫೋಟೋ ಅಥವಾ ಒಳಗಿನ ಫೋಟೋ ಬೇಕಾಗುತ್ತೆ. ಹೈಯೆಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಹೈಯೆಸ್ಟ್ ಎಜುಕೇಷನ್ ಸರ್ಟಿಫಿಕೇಟ್ ಅಂದರೆ ಮಿನಿಮಮ್ PUC ಆಗಿರಬೇಕು. ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು PUC pass ಆಗಿರಬೇಕು. ಅದರ ಮೇಲೆ degree, PG, any course, minimum PUC pass ಆಗಿರಬೇಕು. ಡಿಗ್ರಿ, PG, diploma ಎಲ್ಲ ಒಂದು ಕೋರ್ಸ್ನವರು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತಲೇ ಹೇಳ್ಬೋದು. ಇವಿಷ್ಟು ಮ್ಯಾಂಡೇಟರಿ, ಇವೆಲ್ಲ ಬೇಕೇ ಬೇಕು. ಇವು ಇದರಲ್ಲಿ ಯಾವುದೇ ಒಂದಿಲ್ಲ ಅಂದರೂ ಕೂಡ ನೀವು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಒಂದು ಫೋಟೋ ಕೂಡ ಬೇಕಾಗುತ್ತೆ. ನೀವು ಯಾರು ಅನ್ನೋದಕ್ಕೆ ಒಂದು ಫೋಟೋ ಕೂಡ ಬೇಕಾಗುತ್ತೆ ಅರ್ಜಿ ಸಲ್ಲಿಸೋಕ್ಕೆ. ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ಹಿಂದೆ ವಿಡಿಯೋ ಕೂಡ ಮಾಡಿದ್ದೆ ನಾನು. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ. ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಕೇವಲ 100 ರೂಪಾಯಿ ಇದೆ. ಅರ್ಜಿ ಶುಲ್ಕ ಬಂದು 100 ರೂಪಾಯಿ. ಮತ್ತು mobile number, email ID compulsory ಬೇಕಾಗುತ್ತೆ ಅರ್ಜಿ ಸಲ್ಲಿಸುವಾಗ. ಮತ್ತು ಯಾವುದೇ ರೀತಿಯಾಗಿ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ನೀವು ಏನಾದರೂ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಅದು ಕೇವಲ ಆನ್ಲೈನ್ ಮುಖಾಂತರ ಮಾತ್ರ ಅರ್ಜಿಗಳನ್ನು ಸ್ವೀಕರಿಸ್ತಾರೆ, ಎಕ್ಸ್ಪೆಕ್ಟನ್ನು ಮಾಡ್ಕೊತಾರೆ. ಆಫ್ಲೈನ್ಗೆ ಅವಕಾಶ ಇರುವುದಿಲ್ಲ. ನಾನು ತಹಸೀಲ್ ಆಫೀಸಿಗೆ ಹೋಗಿ, DC ಆಫೀಸಿಗೆ ಹೋಗಿ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಅದಕ್ಕೆ ಅವಕಾಶ ಇರುವುದಿಲ್ಲ. MLA, MP ಅವರಿಗೆ ಹೇಳ್ತೀನಿ ಅಂದರೆ ಅದಕ್ಕೆ ಅವಕಾಶ ಇರುವುದಿಲ್ಲ. ಸೊ ಯಾವಾಗಲೂ ಆನ್ಲೈನಲ್ಲೇ ಅರ್ಜಿ ಸಲ್ಲಿಸಬೇಕು. ಆನ್ಲೈನಲ್ಲಿ ಅರ್ಜಿ ಆಹ್ವಾನ ಆದಾಗ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಸಾಧ್ಯ. ನಾವು ಯಾವಾಗ ಬೇಕು ಅವಾಗ ಸಲ್ಲಿಸ್ತೀನಿ ಅಂದರೆ ಇದು ಅವೈಲೇಬಲ್ ಇರುವುದಿಲ್ಲ. ಸೊ ಮತ್ತು ಇದನ್ನು ಹೆಚ್ಚಿನ ಮಾಹಿತಿ, ಇನ್ನು ಹೆಚ್ಚಿನ ರಿಕ್ವೈರ್ಮೆಂಟ್ ಏನು ಬೇಕಪ್ಪ ಅಂದರೆ ಇವಾಗ ತೋರಿಸ್ತಾ ಹೋಗ್ತೀನಿ ನಿಮಗೆ. ಗ್ರಾಮ ಒನ್ ಕೇಂದ್ರ ನೀವು ಕೂಡ ತೆರಿಬೇಕು ನಿಮ್ಮ ಒಂದು ಊರಿನಲ್ಲಿ ಅಂದರೆ ಅದಕ್ಕೆ ಏನೇನು ಬೇಕಪ್ಪ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಇರಲೇಬೇಕಾದಂಥದ್ದು ಮೊದಲೇ ಕಂಪ್ಯೂಟ್ರ್ ಇರಲೇಬೇಕು. ಡೆಸ್ಕ್ಟಾಪ್ ಅಂತ ಏನು ಕರಿತೀವಿ, ಕಂಪ್ಯೂಟ್ರು ಅಥವಾ ಲ್ಯಾಪ್ಟಾಪು ಇರಲೇಬೇಕು. ಅದು ಕೂಡ i3 ಪ್ರೊಸೆಸರನ್ನು ಹೊಂದಿರಬೇಕು. ಅಂದರೆ ಲೇಟೆಸ್ಟ್ ಆಗಿರುವಂಥ ಲ್ಯಾಪ್ಟಾಪು ಅಥವಾ ಸಿಸ್ಟಮನ್ನು ನೀವು ಹೊಂದಿರಲೇಬೇಕು. ಯಾವ ಇಲ್ಲ ಅಂದರೆ ನಿಮ್ಗೆ ನಡೆಯೋದಿಲ್ಲ. ಅಂಗಡಿ ಇರಬೇಕು, ಬಾಡಿಗೆ ಅಥವಾ ಸ್ವಂತ ಯಾವುದನ್ನೇ ಇರಲಿ, ಮತ್ತು ಜೊತೆಗೆ ನಿಮ್ಗೆ ಒಂದು ಲ್ಯಾಪ್ಟಾಪ್ ಇರಬೇಕು. ಮತ್ತು ವಿವಿಧ ಕಾರ್ಯವೈಖರಿ ಪ್ರಿಂಟರ್ ಅಂತ ಹೇಳ್ತಲ್ಲ, ಸ್ಕ್ಯಾನ್ ಮಾಡುವಂಥ ಪ್ರಿಂಟ್ರು, ಆ ಥರ ಒಂದು ಪ್ರಿಂಟರ್ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಒಂದು ಲ್ಯಾಪ್ಟಾಪು ಅಥವಾ ಒಂದು ಪ್ರಿಂಟ್ರು ಅಥವಾ ಕಂಪ್ಯೂಟರ್ ಆದರೂ ಕೂಡ ನಡೆಯುತ್ತೆ. ಇವು ಇರಲೇಬೇಕು ಇವೆರಡು.
ಮತ್ತು ಬಯೋಮೆಟ್ರಿಕ್ ಸ್ಕ್ಯಾನರು ಇದನ್ನು ಕೂಡ ಇರಲೇಬೇಕಂತ ಕೊಟ್ಟಿದ್ದಾರೆ. ಇವಾಗ ಮಂತ್ರ ಸೆಕ್ಯೂರ್ ಅದು ನಡೀತಾ ಇದೆ, ಸೆಕ್ಯೂಜನ್ ನಡೀತಾ ಇಲ್ಲ. ಸೊ ಮಂತ್ರ ಡಿವೈಸನ್ನು ತೊಗೊರಿ, L1 device ಅಂತ ಬರುತ್ತೆ. ಫ್ಲಿಪ್ಕಾರ್ಟ್ ಅಮೆಜಾನಲ್ಲಿ 2,500 3,000 ರೂಪಾಯಿಗೆ ಸಿಗುತ್ತೆ ನಿಮಗೆ. ಆ ಒಂದು ಡಿವೈಸ್ ಮಾತ್ರ ಎಕ್ಸ್ಪೆಕ್ಟ್ ಇವಾಗ ಆಗ್ತಾ ಇದೆ. ಸೊ ಅದಾದ ನಂತರ ಮತ್ತು ನಿಮಗೆ ವೆಬ್ ಕ್ಯಾಮ್ರಾ ಅಷ್ಟೊಂದು ನಿಮಗೆ ಸದ್ಯಕ್ಕೆ ಬೇಕಾಗೋದಿಲ್ಲ, ಕೊಟ್ಟಿದ್ದಾರೆ ರಿಕ್ವೈರ್ಮೆಂಟು. ಬಟ್ ಗ್ರಾಮ ಒನ್ ಕೇಂದ್ರ ಆದಮೇಲೆ ನೀವು ತೊಗೊಲೇಬೇಕು ಇದನ್ನು. ಸದ್ಯಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ವೆಬ್ ಕ್ಯಾಮ್ರಾ ಬೇಕಾಗೋದಿಲ್ಲ. ವೈಫೈ ಸೀರೀಸ್ ಅಂತ ಕೊಟ್ಟಿದ್ದಾರೆ, ವೈಫೈ ಕೂಡ ಬೇಕಾಗುತ್ತೆ. ಮೊಬೈಲಿಂದನೂ ವೈಫೈ ಕನೆಕ್ಟ್ ಮಾಡ್ಕೊಂಡು ಮಾಡ್ತೀನಿ ಅಂಗಡಿ ಕೆಲಸ ಅಂದರೆ ನಡೆಯೋದಿಲ್ಲ, ವೈಫೈ ಹಾಕ್ಸ್ಕೊಳ್ಳಬೇಕು ಅಂಗಡಿಗೆ. ಅದೇ ರೀತಿಯಾಗಿ ಇಬ್ಬರು ಅಂತರ್ಜಾಲ ಸೇವೆ ಒದಗಿಸುವವರಿಂದ ಅಂತರ್ಜಾಲ ಸಂಪರ್ಕ ಹೊಂದಿರಬೇಕಂತ ಕೂಡ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಎಕ್ಸ್ಟ್ರಾ ಒಂದು ಇಂಟರ್ನೆಟ್ ಕನೆಕ್ಷನ್ ಇರುವಂಥ ಸರ್ವರನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಲೈಕ್ ನಿಮಗೆ ಈ ಒಂದು BSNL ಆಗಿರ್ಬೋದು ಅಥವಾ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಎರಡು ಕನೆಕ್ಷನನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಇಂಟರ್ನೆಟ್ ಸೇವೆ ಸಡನ್ಲಿ ಆಗಿ ಬಂದಾಗಬಾರ್ದು, ಹಾಗಾಗಿ ಎರಡು ಸೇವೆಯನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಎರಡೇನು ಅವಶ್ಯಕತೆ ಬೀಳೋದಿಲ್ಲ, ಯಾಕೆಂದರೆ ನಡೆಯುತ್ತೆ. ಯಾವುದಾದ್ರು ಒಂದು ನಿಮ್ಮ ಊರಲ್ಲಿ ಯಾವ್ದು ಬರುತ್ತೆ ನೆಟ್ವರ್ಕ್, ಆ ನೆಟ್ವರ್ಕಿನ ಒಂದು ವೈಫೈ ಇದ್ದರೆ ಸಾಕು, ನಿಮಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತು ಮಾನದಂಡಗಳು ಕೂಡ ಕೊಟ್ಟಿದ್ದಾರೆ ನೋಡಿ. ಕಂಪ್ಯೂಟರ್ ಜ್ಞಾನ ಹೊಂದಿರಲೇಬೇಕಂತ ಕೊಟ್ಟಿದ್ದಾರೆ. ಕಂಪ್ಯೂಟರ್ ಜ್ಞಾನ ಹೊಂದಿದವರಿಗೆ ಮಾತ್ರ ಇದನ್ನು ಅರ್ಜಿ ಸಲ್ಲಿಸ್ಬೋದು. ಯಾಕಂದರೆ ನಿಮಗೆ ಏನು ಕಂಪ್ಯೂಟರ್ ಬಗ್ಗೆ ನಾಲೆಜೇ ಇಲ್ಲ ಅಂದರೆ ನಿಮಗೆ ಈ ಒಂದು ಗ್ರಾಮ ಒನ್ ಕೇಂದ್ರ ನಿಮಗೆ ನಡೆಸೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಕನಿಷ್ಠ PUCಯನ್ನು ಪಾಸಾಗಿರಬೇಕು, ಡಿಗ್ರಿ ಮುಗಿದವರು, PG ಮುಗಿದವರು ಕೂಡ ಅರ್ಜಿಯನ್ನು ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ರೂಪಾಯಿ 1ರಿಂದ 2 ಲಕ್ಷವರೆಗೆ ಬಂಡವಾಳ ಹೂಡಿಕೆ ಮಾಡುವ ಸಾಮರ್ಥ್ಯವಿರಬೇಕಂತ ಕೊಟ್ಟಿದ್ದಾರೆ. ಕಂಪ್ಯೂಟ್ರು, ಪ್ರಿಂಟ್ರು ಮತ್ತು ಅಂಗಡಿ ನಡೆಸೋದಕ್ಕೆಲ್ಲ ಸಾಮಾನು ತೊಗೋಬೇಕು, ಟೇಬಲ್ ಎಲ್ಲ ಬೇಕಂದರೆ 1 ಲಕ್ಷ ರೂಪಾಯಿ ನಿಮಗೆ ಖರ್ಚಾಗ್ಬೋದು ಅಂತ ಕೊಟ್ಟಿದ್ದಾರೆ. 1 ಲಕ್ಷದಿಂದ 2 ಲಕ್ಷ ಅಂತ ಹೇಳಿದ್ದಾರೆ. ನಡೆಯುತ್ತೆ, 1 ಲಕ್ಷ ರೂಪಾಯಿವರೆಗೆ ನಿಮಗೆ ಬೇಕಾಗುತ್ತೆ. ಯಾಕಂದರೆ ಕಂಪ್ಯೂಟ್ರ್ ಬರೋದು 40-50 ಸಾವಿರ ರೂಪಾಯಿ ಕಂಪ್ಯೂಟರ್ ಇರ್ತವೆ. i3 processor, ಒಳ್ಳೆ ಪ್ರೊಸೆಸರು, ಟೇಬಲು, ಪ್ರಿಂಟರ್ ಅಂದರೆ ಕ್ಯಾಮ್ರಾ ಗಿಮ್ರಾ ಎಲ್ಲ ಹಿಡ್ಕೊಂಡು 1 ಲಕ್ಷ ರೂಪಾಯಿ ಆಗುತ್ತೆ. ಗ್ರಾಮ ಪೊಲೀಸ್ ತಪಾಸಣಾ ಪ್ರಮಾಣಪತ್ರವನ್ನು ಸಲ್ಲಿಸಬೇಕು ಅಂತ ಕೇಳಿದರೆ, ಕೆಲವು ಕಡೆ ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಅಂತ ಕೇಳ್ತಾರೆ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಕೇಳ್ತೀವಿ. ಸೇವಾ ಸಿಂಧುನಲ್ಲಿ ಪೊಲೀಸ್ ವೆರಿಫಿಕೇಷನನ್ನು ಮಾಡ್ಕೋಬೇಕು. ಇದನ್ನು ಕೂಡ ಕೆಲವು ಕಡೆ ಕೇಳ್ತಾರೆ, ಕೆಲವು ಕಡೆ ಕೇಳೋದಿಲ್ಲ. ಸೊ ಬಟ್ ಮ್ಯಾಂಡೇಟರಿ ಮಾಡಿಸಿ ಬಿಟ್ಕೊಂಡಿರಬೇಕು. ಒಂದು 500 ರೂಪಾಯಿ ಆಗುತ್ತೆ, 475 ರೂಪಾಯಿ ಏನೋ ಇದೆ ಸೇವಾ ಸಿಂಧುನಲ್ಲಿ, ಅದನ್ನು ಅರ್ಜಿ ಸಲ್ಲಿಸ್ಕೋಬೋದು. ಸಮುಚ್ಚಯ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಮತ್ತು ಸಾರ್ವಜನಿಕರು ಸುಲಭವಾಗಿ ಸಂಪರ್ಕಿಸುವಂತಿರಬೇಕು ಅಂತ ಕೊಟ್ಟಿದ್ದಾರೆ. ನಿಮ್ಮ ಒಂದು ಅಂಗಡಿ ಎಲ್ಲ ಒಂದು ನಾಗರಿಕರಿಗೆ ಹತ್ತಿರವಾಗಿರಬೇಕು, ಊರಿಂದ ದೂರ ಎಲ್ಲೇನು ಮಾಡ್ತೀನಿ ಅಂದರೆ ನಡೆಯೋದಿಲ್ಲ. ಸೊ ಊರಲ್ಲೇ ಇರಬೇಕು, ಅದು ನೀಟಾಗಿರ್ಬೇಕಂತ ಕೊಟ್ಟಿದ್ದಾರೆ. ಇಷ್ಟಿದ್ರೆ ಸಾಕು, ನೀವು ನಿಮ್ಮ ಒಂದು ಊರಿನಲ್ಲಿ ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇವೇ ಮಾನದಂಡಗಳು, ರಿಕ್ವೈರ್ಮೆಂಟುಗಳು. ಆವಾಗಲೇ ಹೇಳಿದಂಗೆ ನಿಮಗೆ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿ ಶುಲ್ಕ ಬಂದು ಕೇವಲ 100 ರೂಪಾಯಿ ಅಂತೇಳಿದೆ. ಸೊ 100 ರೂಪಾಯಿ ಪಾವತಿಸಿ ಸಾಕು, ನೀವು ಅರ್ಜಿಯನ್ನು ಹಾಕೋಬೋದು. ಗ್ರಾಮ ಒನ್ ಪಂಚಾಯತಿ ಪ್ರಾಯೋಗಿಕವಾಗಿ ಯೋಜನೆ ಅರ್ಜಿಯನ್ನು ಹೆಚ್ಚಿನ ಪರಿಗಣನೆ ಆಯ್ಕೆ ಮಾಡುವಂತ ಕೊಟ್ಟಿದೆ. ಭದ್ರತೆ ಠೇವಣಿಯಾಗಿ 5,000 ರೂಪಾಯಿ ತೊಗೊತಾರೆ. ನೀವೇನಾದ್ರು ಸೆಲೆಕ್ಟ್ ಆದ್ರಿ ಅಂದ್ಕೊಳ್ಳಿ ಗ್ರಾಮ ಒನ್ ಕೇಂದ್ರಕ್ಕೆ, ಅವಾಗ 5,000 ರೂಪಾಯಿ ನಿಮಗೆ ಡೆಪಾಸಿಟ್ ತೊಗೊತಾರೆ, ಸೆಕ್ಯೂರಿಟಿ ಡೆಪಾಸಿಟ್ ಅಂತ. ಅದನ್ನ ರಿಫಂಡ್ ಮಾಡೋದಲ್ಲ, ನಾನ್ ರಿಫಂಡಬಲ್ ಅಮೌಂಟ್ ಇದು.
ಸ್ನೇಹಿತರೆ, ಇದಿಷ್ಟು ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಬೇಕಾಗಿರುವಂಥ ದಾಖಲೆಗಳು ಮತ್ತು ಏನೇನು ಐಟಮ್ಸ್ಗಳು ಬೇಕು ಮತ್ತು ಯಾವ ರೀತಿ ಇರಬೇಕು ಮತ್ತು ಕೊನೆ ದಿನಾಂಕ ಏನು, ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಧಿಕೃತವಾಗಿ ಅಂದರೆ ಇಲ್ಲಿ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮತ್ತು ಇಲ್ಲಿ ಕಾಣ್ತಾ ಇರುವಂಥ ಇಮೇಲ್ ಐಡಿಗೆ ಮೇಲ್ ಮಾಡುವ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ನೆಕ್ಸ್ಟ್ ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ, thank you, thanks for the watching.